ಸನ್ಮಾನ್ಯ, ಒಂದೇ ನಿಮಿಷ.
ಮಾಡ್ಬೇಕು.
ನೀವು ಮಣ್ಣೆ ಮಾಡಿದ್ದೀರಾ, ಮೊದಲೇ ಮಣ್ಣೆ ಮಾಡಿದ್ದಾರೆ ಮಂತ್ರಿಗಳು.
ಹೌದು,
ಹಿಂದೆ ಇರುವಂತ ಮಂತ್ರಿಗಳು, ಹಿಂದೆ ಇರುವಂತ ಮಂತ್ರಿಗಳು ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ, ಅವರ ಅವಶ್ಯಕತೆ ಇಲ್ಲ.
ಆಯ್ತು. ದಿನೇಶ್ ಅವರೇ, ಅವ್ರು ಮಾತಾಡ್ಲಿ. ಆಯ್ತು ಆಯ್ತು ಆಯ್ತು
ಅವರು ಮಂಡನೆ ಮಾಡಿದ್ದಾರೆ, ಅವರು ನೀವು ಸರ್ವಾನುಮತ ಮಾಡಿ ಅಂತ ಕೇಳಿದ್ದಾರೆ.
ಆಯ್ತು, ಅಷ್ಟೇ.
ಹಿಂದೆ ಇರೋರು ಯಾಕೆ ತ್ಯಾಪೆ ಹಾಕ್ತಾರೆ ಇದಕ್ಕೆಲ್ಲ?
ನಿಮಗೆ ಸಹಾಯ ಮಾಡ್ಲಿಕ್ಕೆ ನಿಂತಿದ್ದಾರೆ.
ಇಲ್ಲ, ಬೇಡ, ಸಹಾಯ ಬೇಡ, ನಮಗಂತೂ ಸಹಾಯ ಬೇಡ, ಅವ್ರ ಸಹಾಯ ಬೇಡ, ಅವ್ರ ಸಹಾಯ ಬೇಡ.
ಆಯ್ತು, ಬೇಡ. ಆಯ್ತು, ಕೂತ್ಕೊಳ್ಳಿ.
ಅಲ್ಲಲ್ಲ, ಯಾಕೆ ಈಗ ಹೆಚ್.ಕೆ. ಪಾಟೀಲ್ ಅವರು ಸೀನಿಯರ್ ಮಂತ್ರಿ ಇದ್ದಾರೆ, ಯಾರ ಕೈಲೂ ಬುದ್ಧಿ ಹೇಳಿಸ್ಕೊಳೋ ಅಂತ ಒಂದು ಪರಿಸ್ಥಿತಿ ಅವ್ರಿಗೆ ಯಾವತ್ತೂ ಬಂದಿಲ್ಲ.
ಸಮರ್ಥರು.
ನಾನು ಈ ಸದನಕ್ಕೆ ಬಂದಾಗಿಂದ ನೋಡ್ತಾ ಇದ್ದೀನಿ, ಅವ್ರ ಟ್ಯಾಲೆಂಟ್ ಬಗ್ಗೆ, ಅವರ ಕ್ರೆಡಿಬಿಲಿಟಿ ಬಗ್ಗೆ ಯಾರು ಪ್ರಶ್ನೆಯನ್ನು ಯಾವತ್ತೂ ಮಾಡಿಲ್ಲ. ಅವ್ರು ನಿಂತಾಗಾದ್ರೂ ಇವರು ಹಿಂದೆ ಕೂತಿರೋರು ಸುಮ್ಮನೆ ಇರ್ಬೇಕಲ್ಲ. ಬೇರೆ ಮಂತ್ರಿಗಳಿಗೆ ಯಾಕೋ ಪಾಪ ಕೆಲವರಿಗೆ ವಿದ್ಯಾಭ್ಯಾಸ ಇಲ್ಲ, ಸರಿಯಾಗಿಲ್ಲ, ಮಾತಾಡ್ತಾರೆ, ಮಾತಾಡ್ಲಿ, ಅವ್ರಿಗೆ ಸಪೋರ್ಟಿಂಗ್ ಆಗಿ ಮಾತಾಡ್ಲಿ. ಹೆಚ್.ಕೆ. ಪಾಟೀಲ್ ಅಂತ ಸೀನಿಯರ್ಗೆ ಮಾತಾಡಿದ್ರೆ ಅವ್ರಿಗೊಂಥರ ಅಗೌರವ ಆತತೆ, ನಮಗೂ ಅಗೌರವನೇ. ಯಾಕಂದ್ರೆ ನಾವು ಅವ್ರು ಹೇಳಿದ್ಮೇಲೆ, ನಾವು ಸರ್ವಾನುಮತ ಅಂದ್ಮೇಲೆ ನಾವು ಮಾತಾಡ್ತೀರಿ. ನಾವು ನಮ್ಮ ಬಸವನಗೌಡ ಪಾಟೀಲ್ರು ನಾವು ಇದಕ್ಕೆ ಬೆಂಬಲ ಕೊಟ್ಟಿದ್ದೀರಿ ಅಂತಾನು ಹೇಳಿದ್ರಿ, ಆದ್ರೆ ಕೆಲವು ಇದ್ರ ಮೇಲೆ ಹೇಳಿದ್ದೀರಾ. ನಾನು ಹೇಳುವಂಥದ್ದು, ನೀವು ಕೇಂದ್ರ ಸರ್ಕಾರಕ್ಕೆ ಏನು ಅಂದ್ರೆ ನೀವು ಸಲಹೆ ಕೊಡ್ತಾ ಇದ್ದೀರಾ, ಆ ಸಲಹೆಗೆ ನಮ್ದೇನು ವಿರೋಧ ಇಲ್ಲ. SC ST ಜನಾಂಗಕ್ಕೆ ಎಲ್ಲಾ ರೀತಿಯಾದಂಥ ಸೌಕರ್ಯ ಸಿಗಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಕೇಂದ್ರ ಸರ್ಕಾರಕ್ಕೆ. ಸಂಪೂರ್ಣ. ಅದೇ ಕೇಂದ್ರ ಸರ್ಕಾರ 2006 ಅಲ್ಲಿ ಒಂದು SC ST plan action ಕೊಟ್ಟಿದ್ದಾರೆ, SC ST ಹಣವನ್ನ ಹೇಗೆ ಉಪಯೋಗ ಮಾಡ್ಕೊಬೇಕು ಅಂತ. ಸನ್ಮಾನ್ಯ ಶ್ರೀಮತಿ ಇಂದಿರಾ ಗಾಂಧಿ ಅವರು, ನಾನು ಮೊನ್ನೆನೂ ಹೇಳಿದ್ದೀನಿ, ಇಂದಿರಾ ಗಾಂಧಿ ಅವರು ಒಂದು ಪತ್ರ ಬರೆದಿದ್ದಾರೆ. ಬೇರೆ ಬೇರೆ ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶದಲ್ಲಿ ಯಾವ ರೀತಿ SC ST ಹಣವನ್ನು ಉಪಯೋಗ ಮಾಡಿದ್ದಾರೆ, ಆ ಮಾಡಲ್ನ ನೀವು ಉಪಯೋಗ ಮಾಡಿ ಅಂತ ಹೇಳಿದ್ದಾರೆ. ನೀವು ಮಾಡಿದ್ದೀರಾ? ನೀವು ಮಾಡಿಲ್ಲ.